Good morning everyone, welcome back to Janani all in one YouTube channel. ಇದು ಬ್ಯಾಡಗಿಯ ಗ್ರಾಮ ದೇವತೆ ದ್ಯಾಮವ್ವನ ಜಾತ್ರೆಯ ಮಾರನೇ ಅಂದ್ರೆ ಎರಡನೇ ದಿನದ್ರಿ. ಬೆಳಗ್ಗೆ ಆರು ಗಂಟೆ ಆಗಿತ್ತು. ಎದ್ದು ಒಲಿ ಉರಿ ಹಚ್ಚಿ ಆಮೇಲೆ ನಮ್ಮ ತಮ್ಮನ ಹೆಂಡತಿ ಬಾಗ್ಲಿಗೆ ರಂಗೋಲಿ ಹಾಕಕತ್ತಾಳ್ರಿ. ಆಮೇಲೆ ನಾವು ನೈಟ್ ಮೆಹಂದಿ ಹಾಕ್ಕೊಂಡಾದ್ಮೇಲೆ ಬೆಳಗ್ಗೆ ವಾಶ್ ಮಾಡಿಂದ ಹಿಂಗೆ ಕಾಣಿಸ್ತ್ರಿ. ಆಮೇಲೆ ರಂಗೋಲಿ ಕಲರ್ ಕೂಡ ಮಾಡಾತಾಳ್ರಿ.
Janu, good morning. Brush ಮಾಡಾತಿರಿ?
ಜಾನುನು ಬೆಳಗ್ಗೆ ಎದ್ದು ಬ್ರಷ್ ಮಾಡಿದ್ಲು ರೀ. ನಾವು ಎಲ್ಲ ಬ್ರಷ್ ಮಾಡಿ ಟೀ ಕುಡಿದು ಜಳಕ ಮಾಡಿ ಪೂಜೆ ಮಾಡಿದೆ ರೀ ನಾನು. ನಮ್ಮ ತಮ್ಮನ ಹೆಂಡತಿ ಮಿರ್ಚಿ ಮಾಡಾತಾಳ್ರಿ, ಅಂದ್ರೆ ಪಲಾವ್ ಮಾಡಿ ಮಾಡ್ಯಾರ್ರಿ ಮನ್ಯಾಗ. ಅದ್ರ ಜೊತೆಗೆ ಮಿರ್ಚಿ ಇರಲಿ ಅಂಥೇಳಿ ಮಿರ್ಚಿ ಕಲ್ಸಾತಾರ್ರಿ. ಆಮೇಲೆ ಅದು ಕಲ್ಸಿದ ಹಿಟ್ಟನ್ನ ಒಂದು ಕನ್ಸಿಸ್ಟೆನ್ಸಿಗೆ ತಂದಮೇಲೆ ಮಿರ್ಚಿ ಬಿಡೋದ್ರಿ. ಪಲಾವ್ ಜೊತೆಗೆ ಮಿರ್ಚಿ ಕಾಂಬಿನೇಷನ್ ಮಸ್ತ್ ಆಕೇತ್ರಿ. ಈ ಥರ ಉದ್ದುದ್ದ ಮೆಣಸಿನ್ಕಾಯಿ ತೊಗೊಂಡು ಮಿರ್ಚಿ ಬಿಡ್ಬೇಕ್ರಿ. ಆಮೇಲೆ ಹಿತ್ತಲ್ದಾಗ ಚಳ್ಳವ್ರಿ ಬಳ್ಳಿ ಒಣಗಿತ್ತು, ಅದ್ರಾಗ ನಮ್ಮ ಮಮ್ಮಿ ಒಣಗಿದ ಕಾಳೆಲ್ಲ ತೆಗ್ಯಾಕತ್ತಿದ್ರಿ, ಅಂದ್ರೆ ಬಳ್ಳಿನ ಕಿತ್ತಾತಿದ್ರಿ ಒಣಗಿದ್ದಕ್ಕೆ. ನೋಡ್ರಿ ನಮ್ಮ ತಮ್ಮ ಮಿರ್ಚಿ ಬಿಡಾತಾನ. ಅವನ ಯಾಕೆ ಬಿಡ್ತಾನ ಅಂದ್ರೆ ಕೈ ಸ್ವಲ್ಪ ದೊಡ್ಡ ಅದಾವ್ರಿ, ಮಿರ್ಚಿ ಸ್ವಲ್ಪ ದೊಡ್ಡ ದೊಡ್ಡಾಗಿ ಚೆನ್ನಾಗಿ ಬರ್ತಾವಂಥೇಳಿ ನಮ್ಮ ಮನ್ಯಾಗ ಯಾವಾಗಲೂ ಅವನ ಮಿರ್ಚಿ ಬಿಡ್ತಾನ್ರಿ. ನಾವು ಬೇಗ ಬೇಗ ನಾಷ್ಟ ಮಾಡಿಕೊಂಡು ರೆಡಿಯಾಗಿ ದ್ಯಾಮವ್ವಂದು ಉಡಿ ತುಂಬ ಶಾಸ್ತ್ರ ಐತ್ರಿ ಇವತ್ತು. ಯಾಕಂದ್ರೆ ಮಂಗಳವಾರ ಎಲ್ಲ ಊರ ಹೆಣ್ಮಕ್ಳು ಬಂದಿರ್ತಾರ, ಅವ್ರ ಕಡೆಯಿಂದ ಗುಡಿಗೆ ಅಂದ್ರೆ ದ್ಯಾಮ್ ಗ್ರಾಮ ದೇವತೆಗೆ ಇವತ್ತು ಉಡಿ ತುಂಬಿಸ್ತಾರೆ ರೀ. ನೋಡ್ರಿ ಮನ್ಯಾಗ ನಾನ್ ವೆಜ್ ಮಾಡ್ತಾರ್ರಿ ಬುಧವಾರ, ಹಾಗಾಗಿ ಎಲ್ಲ ರೊಟ್ಟಿ ಮಾಡಿಟ್ಟಾರು. ನೋಡ್ರಿ ಲಾಸ್ಟಿಗೆ ಮಿರ್ಚಿ ಈ ಥರ ಕ್ರಿಸ್ಪಿ ಆ್ಯಂಡ್ ಗೋಲ್ಡನ್ ಬ್ರೌನ್ ಆಗಿ ಭಾಳ ಟೇಸ್ಟಿ ಆಗಿದ್ದು ರೀ. ಆಮೇಲೆ ಅದ್ರದ್ದು ಹಿಟ್ಟು ಏನಾರು ಉಳಿತಂದ್ರೆ ಅದಕ್ಕೆ ಒಂದು ಎರಡು ಮೂರು ಈರುಳ್ಳಿನ ಹಿಂಗೆ ಉದ್ದುದ್ದಾಗಿ ಹೆಚ್ಚಿ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕಿ ಕಾಂದಾ ಬಜ್ಜಿ ಥರ ಬಿಡ್ಬೋದು ರೀ. ಉಡಿ ತುಂಬ ಶಾಸ್ತ್ರ ಐತಿ ಅಂತ ಹೇಳಿದೆ ರೀ. ಆದ್ರೆ ಉಡಿಯೊಳಗೆ ಏನೇನು ಇಡ್ತೇವೆ ಅಂತ ನೋಡೋಣ ಬರ್ರಿ. ಒಂದು ಬ್ಲೌಸ್ ಪೀಸ್ ರೀ ಹಸಿರು ಕಲರ್, ಆಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಕಿ, ಎರಡು ವೀಳ್ಯದೆಲೆ, ಅಡ್ಕೆ ಬೆಟ್ಟಿ, ಕೊಬ್ಬರಿ, ಅರ್ಶಿನ ಕೊಂಬು, ಉತ್ತತ್ತಿ, ಆಮೇಲೆ ಐದು ಹಸಿರು ಬಳೆ ಇಡ್ತೇವೆ ರೀ, ಒಂದು ನಿಂಬೆಹಣ್ಣು, ಆಮೇಲೆ ಒಂದು ಸ್ವಲ್ಪ ಕುಂಕುಮ, ಅರಿಶಿನ, ಆಮೇಲೆ ಒಂದು ಕಂಕಣ, ಇವನ್ನೆಲ್ಲ ಇಟ್ಟು ನಾವು ಉಡಿನ ಕಟ್ಟಿ ಒಂದು ಸ್ವಲ್ಪ ಅದಕ್ಕೆ ಪೂಜೆ ಮಾಡ್ತೇವೆ ರೀ. ಆಮೇಲೆ ನಮ್ಮ ಕಡೆ ಉಲ್ಪಿ ಕೊಡೋದು ಅಂತ ಹೇಳ್ತೇವೆ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಯೂಸ್ ಮಾಡ್ತೇವೆ ರೀ. ಎಲ್ಲ ಹೆಣ್ಣು ದೇವರಿಗೆ ಅಥವಾ ಗಂಡು ದೇವರಿಗೆ ಉಲ್ಪಿ ಕೊಡೋದು ಅಂತ ಹೇಳ್ತೀವಿ. ಅಂದ್ರೆ ಕಡ್ಲೆಬೇಳೆ, ಒಂದು ಸ್ವಲ್ಪ ಮೈದಾ ಹಿಟ್ಟು, ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಅಕ್ಕಿ. ಯಾಕಂದ್ರೆ ಏನಾರ ಅವ್ರು ಒಂದು ಸ್ವಲ್ಪ ಸ್ವೀಟ್ ಮಾಡಿದ್ರು ನಮ್ಮದೊಂದು ಅದ್ರೊಳಗೆ ಒಂದು ಸ್ವಲ್ಪ ಅನ್ನ ಸಂತರ್ಪಣೆ ಏನಿದ್ರು ನಮ್ದೊಂದು ಸ್ವಲ್ಪ ಅವ್ರಿಗೆ ಏನದು ರೇಷನ್ ಅಥವಾ ಒಂದು ಸ್ವಲ್ಪ ಕಾಣಿಕೆಯಾಗಿ ಅವ್ರಿಗೆ ದೇವಿಗೆ ಸಲ್ತೈತಿ ಅಂಥೇಳಿ. ನೋಡ್ರಿ, ನಾಷ್ಟಾ ಟೈಮ್ ಆತು. ಬೆಳಗ್ಗೆ ನಾಷ್ಟ ಮಾಡಿದ್ವಿ, ಪಲಾವು ಮಿರ್ಚಿ. ಆಮೇಲೆ ನಮ್ಮ ಜನನೇನು ರೆಡಿ ಆದ್ಲು ರೀ ಜಾತ್ರೆಗೆ ಹೋಗಾಕ ಅಂಥೇಳಿ. ನಾವು ಎಲ್ಲರೂ ರೆಡಿಯಾಗಿ ಜಾತ್ರೆಗೆ ಹೊಂಟ್ವಿ. ಭಾಳ ಬಿಸಿಲಿತ್ತು, ಹಾಗಾಗಿ ಬೇಗ ಬೇಗ ಹೋಗಿ ಬಂದ್ರಾತು ಅಂಥೇಳಿ ಹೋದ್ವಿ ರೀ. ಜಾತ್ರೆ ಅಂತೂ ಭಾಳ ಅದ್ಭುತವಾಗಿ ನಡೆಸ್ಕೊಡತ್ತಾರ್ರಿ ಈ ವರ್ಷ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಗ್ರಾಮ ದೇವತೆ ಜಾತ್ರೆ ಭಾಳ ಚಂದಾಗಿ ನಡೆಸ್ಕೊಡತ್ತಾರ್ರಿ. ಫಸ್ಟ್ನೇ ವರ್ಷ ನಡೆದಿದ್ದಂದ್ರೆ ಎರಡು ಸಾವಿರದ ಇಪ್ಪತ್ತರೊಳಗೆ, ಅಂದ್ರೆ ಲಾಕ್ಡೌನ್ ಸಮಯ ರೀ. ಅಷ್ಟೇನು ಗ್ರ್ಯಾಂಡಾಗಿ ಅಷ್ಟೇನು ಎರಡು ಸಾವಿರದ ಇಪ್ಪತ್ತೈದನೇ ಗ್ರಾಮ ದೇವತೆ ಭಾಳ ಅದ್ಧೂರಿಯಾಗಿ ಭಾಳ ವೈಭವದಿಂದ ನಡೆಸ್ಕೊಡತ್ತಾರ್ರಿ. ನಮ್ಮ ಜನನಿಗೂ ಹಾಗೂ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಜಾತ್ರೆಗೆ ಏನಪ್ಪ ವಿಶೇಷ ಅಂದ್ರೆ, ನಮ್ಮ ಜನನಿ ಹುಟ್ಟಿ ಎರಡು ಸಾವಿರದ ಇಪ್ಪತ್ತರೊಳಗೆ ಲಾಕ್ಡೌನ್ ಇತ್ತು ರೀ. ಅಷ್ಟೇನು ಇದಾಗಿ ಅಂದ್ರೆ ನಡೆಸಿದ್ರಿ, ಇಷ್ಟು ಗ್ರ್ಯಾಂಡಾಗಿ ಇಷ್ಟು ವಿಜೃಂಭಣೆಯಿಂದ ನಡೆಸಿರ್ಲಿಲ್ಲ. ಈ ವರ್ಷ ಭಾಳ ವಿಶೇಷ ರೀ. ನಮ್ಮ ಜನನಿಗೂ ಕರೆಕ್ಟ್ ಐದು ವರ್ಷ, ಜಾತ್ರೆಗೂ ಕರೆಕ್ಟ್ ಐದು ವರ್ಷ ಆಯ್ತು ರೀ. ನೋಡ್ರಿ, ದೇವಸ್ಥಾನಕ್ಕೆ ಬಂದ್ವಿ ನಾವೀಗ. ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ದೇವಸ್ಥಾನದ ಒಳಗೆ ಬರತ್ವಿ, ಎಂಟರ್ ಆಗತ್ತೀವಿ. ಮೂರ್ತಿನ ದೇವಸ್ಥಾನದ ಒಳಗೆ ಇಟ್ಟಿಲ್ರಿ, ಎಲ್ಲರಿಗೂ ಸಾರ್ವಜನಿಕ ಪ್ರದರ್ಶನಕ್ಕಾಗಿ ವಾಜಪೇಯಿ ರಂಗಮಂದಿರ ಅಂತ ಐತ್ರಿ ನಮ್ಮ ಸ byadgi ಒಳಗೆ, ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ್ರಿ. ಹಬ್ಬ ಮು ಜಾತ್ರೆ ಮುಗಿಯೋವರೆಗೂ ಅಲ್ಲೇ ಇರ್ತಾಳ್ರಿ ನಮ್ಮ ದ್ಯಾಮವ್ವ. ಆಮೇಲೆ ಈ ಗರ್ಭಗುಡಿಯೊಳಗೆ ಅವಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಈಗ ಒಂದು ಕಳಸ ಇಟ್ಟು ಪೂಜೆ ಮಾಡಾತಾರ್ರಿ. ನೋಡ್ರಿ, ಎಷ್ಟು ಮಸ್ತ್ ರೆಡಿ ಮಾಡ್ಯಾರ, ಹೂವಿಂದ ಡೆಕೋರೇಷನ್ ಮಾಡ್ಯಾರ ಅಂದ್ರ ಎರಡು ಕಣ್ಣ ಸಾಲ್ದ್ರಿ ನೋಡಾಕ ವೈಭವನ, ಅಷ್ಟು ಚಂದಾಗಿ ಕಾಣತಾಳ್ರಿ ನಮ್ಮ. ಪ್ರತಿ ಐದು ವರ್ಷಕ್ಕೊಮ್ಮೆ ನಮ್ಮ ದ್ಯಾಮವ್ವ ಬಣ್ಣ ಹಚ್ಚಿಸ್ಕೊಂಬರಾಕ ಅಂದ್ರ ಕಲರ್ ಮಾಡ್ಸಾಕ ಸಿರ್ಸಿಗೆ ಹೋಗ್ತಾಳ್ರಿ. ಸಿರ್ಸಿ ಒಳಗೆ ಬಣ್ಣ ಹಚ್ಚಿಸ್ಕೊಂಡು ಬರ್ತಾಳ. ಯಾವತ್ತು ಗ್ರಾಮ ದೇವತೆ ಜಾತ್ರೆ ಆಗ್ತೈತಲ್ಲ, ಅವತ್ತಿಂದ ಆ ವರ್ಷದ ದಿನ ನಾವು ಹೋಳಿ ಆಟ ಆಡುವುದಿಲ್ಲ. ಅಂದ್ರೆ ಆ ಊರಿನ ಗ್ರಾಮ ದೇವತೆ ಆ ಜಾತ್ರೆ ಆದ್ರೆ ಆ ವರ್ಷ ಯಾರೂ ಹೋಳಿ ಹಬ್ಬ ಆಡೋದಿಲ್ಲ. ಮತ್ತು ಏನು ಹೊಸ ವಸ್ ವಸ್ತುನ ಅಷ್ಟು ಇದಾಗಿ ಖರೀದಿ ಮಾಡೋದಿಲ್ಲ. ಅಂದ್ರೆ ಅಕಸ್ಮಾತ್ ಬಂಗಾರ, ಬೆಳ್ಳಿ, ಯಾವ ವಸ್ತುಗಳಿದಾವ ಅವನ್ನ ಖರೀದಿ ಮಾಡೋದಿಲ್ಲ. ನೋಡ್ರಿ, ಉಡಿ ಎಲ್ಲ ದೇವಿಗೆ ಅರ್ಪಿಸಿದ್ವಿ, ಹಣ್ಣು ಕಾಯಿ ಮಾಡಿಸಿದ್ವಿ.
ನಡಿ ಮಮ್ಮಿ, ಹೋಗನ್ ಹೊರಗ.
ನಮ್ಮ ಜನನಿಗಂತೂ ಭಾಳ ಬಿಸಿಲಿಂದ ನೀರು ಕುಡಿಯಂಗಾಗಿತ್ರಿ. ನೀರಿನ ವ್ಯವಸ್ಥೆ ಕೂಡ ಮಾಡಿದ್ರು. ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಡತ್ತಾರಿ ಈ ವರ್ಷದ ಗ್ರಾಮ ದೇವತೆ ಜಾತ್ರೆನ. ನೋಡ್ರಿ, ನಮ್ಮ ದ್ಯಾಮವ್ವನ ಸಾರ್ವಜನಿಕ ಪ್ರದರ್ಶನಕ್ಕಾಗಿ ವಾಜಪೇಯಿ ಮಂದಿರದೊಳಗೆ ಕುಂದ್ರಿಸಿದಾರ್ರಿ. ಭಾಳ ಅಂದ್ರೆ ಭಾಳ ರಶ್ ಇತ್ತು.
ಏ ಸರಿಯಪ್ಪ.
ಭಾಳ ದೂರದಿಂದ ಕ್ಯೂ ಮಾಡಿ ಸಾಲು ಹಚ್ಕೊಂಡು ಬಂದಿದ್ರಿಂದ ದೇವಿ ನೋಡಿ ಆ ದಣಿವೆಲ್ಲ ಮಾಯ ಆತ್ರಿ. ಅಷ್ಟು ಚಂದ ಆಗಿದ್ಲು ರೀ ನಮ್ಮ ಗ್ರಾಮ ದೇವತೆ. ನೋಡಾಕ ಎರಡು ಕಣ್ಣು ಸಾಲದ್ರಿ, ಅಷ್ಟು ಚಂದ ಕಾಣತಿದ್ಲು. ಗ್ರಾಮ ದೇವತೆ ಅಂದ್ರೆ ದ್ಯಾಮವ್ವಂದು ರಾತ್ರಿ ಊರು ತುಂಬ ಎಲ್ಲ ಮೆರವಣಿಗೆ ಇರ್ತೈತ್ರಿ. ಅದನ್ನಂತೂ ನೋಡಾಕ ಎರಡು ಕಣ್ಣು ಸಾಲದ್ರಿ, ಅಷ್ಟು ಗ್ರ್ಯಾಂಡಾಗಿ ಅಷ್ಟು ಚಂದಾಗಿ ಆಗಿರ್ತಾಳ್ರಿ ನಮ್ಮ ದ್ಯಾಮವ್ವ. ಈ ನಮ್ಮ ಗ್ರಾಮ ದೇವತೆ ಉಡಿ ತುಂಬುವ ಶಾಸ್ತ್ರ ನಿಮ್ಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಇನ್ನೊಂದೇನಪ್ಪ ಅಂದ್ರೆ ಈವ್ನಿಂಗ್ ನಾವು ಜಾತ್ರೆ ಕೂಡ ಬರ್ಬೇಕ್ರಿ. ಆ ವಿಡಿಯೋನ ನಾವು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ ರೀ. ಅಲ್ಲಿವರೆಗೂ ಈ ವಿಡಿಯೋನ ಪೂರ್ತಿ ನೋಡಿರಿ. ನಮ್ಮ Janani ಐಸ್ ಕ್ರೀಮ್ ಎಂಜಾಯ್ ಮಾಡತ್ತಾಳ್ರಿ. ನೀವು ಈ ವಿಡಿಯೋನ ಪೂರ್ತಿ ನೋಡಿರಿ. Thank you for watching.